ನಮಸ್ತೆ ನಾನು ನಿಮ್ಮ ಸರಿತಾ ರೇಖೆ ಗ್ರ್ಯಾಂಡ್ ಮಾಸ್ಟರ್ ನಿಮ್ಗೆಲ್ಲರಿಗೂ ಕೂಡ ಒಂದು ಸಂತೋಷದ ವಿಷಯ ಏನು ಅಂತ ಹೇಳಿದ್ರೆ ರೇಖೆ ಲೆವೆಲ್ ಒಂದು ಎರಡನ್ನು ಉಚಿತವಾಗಿ ನಿಮಗೆ ನಾವು ಕಲಿಸಿಕೊಡಲಾಗುತ್ತದೆ ಕೆಳಗೆ ಕೊಟ್ಟಿರುವಂತಹ ವಾಟ್ಸ್ಆಪ್ ಲಿಂಕ್ನ ಮುಖಾಂತರ ನೀವೆಲ್ಲರೂ ಕೂಡ ಈ ಗ್ರೂಪ್ಗೆ ಜಾಯಿನ್ ಆಗಿ ಈ ಹೆಚ್ಚಿನ ವಿಷಯಗಳನ್ನು ನೀವು ತಿಳಿದುಕೊಳ್ಳಬಹುದಾಗಿದೆ ಮತ್ತೆ ರೇಖೆಯನ್ನು ಕಲಿಯುವುದರಿಂದ ನಮ್ಮ ಜೀವನದಲ್ಲಿರುವಂತಹ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ರು ಈಗ ಉದಾಹರಣೆಗೆ ಮಾನಸಿಕವಾಗಿರಬಹುದು ಶಾರೀರಿಕವಾಗಿರಬಹುದು ಅಥವಾ ಹಣಕಾಸಿನ ರೀತಿಯಲ್ಲಿ ಇರಬಹುದು ತೊಂದರೆಗಳಿದ್ದರೆ ನಾವು ಈ ಒಂದು ವಿತ್ತೀಯ ಮುಖಾಂತರ ನಾವು ನಮ್ಮ ಸಮಸ್ಯೆಗಳನ್ನು ಪರಿಹಾರಗಳನ್ನು ನಾವು ಕಂಡುಕೊಳ್ಳಬಹುದಾಗಿದೆ ರೇಖಿ ಅಂತಂದರೆ ಏನು ಅಂತ ಹೇಳಿದರೆ ರೇ ಅಂತ ಹೇಳಿದ್ರೆ ಬ್ರಹ್ಮಾಂಡ ಕೀ ಅಂತಂದರೆ ಏನು ಅಂತ ಹೇಳಿದರೆ ಚೇತನ ಶಕ್ತಿ ಬ್ರಹ್ಮಾಂಡದಲ್ಲಿರುವಂತಹ ಆ ಪರಮಾತ್ಮನ ಚೇತನದ ಮುಖಾಂತರ ನಾವು ಎಲ್ಲಾ ರೀತಿಯಾದಂತಹ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ನಾವು ಕಂಡುಕೊಳ್ಳಬಹುದಾಗಿದೆ ಹಾಗೆ ನಾವು ಅನಾರೋಗ್ಯದಿಂದ ಬಳಲ್ತಾ ಇದ್ರು ಕೂಡ ನಮ್ಮ ಜೀವನದಲ್ಲಿ ನಾವು ಆರೋಗ್ಯವನ್ನು ಸಂಪಾದಿಸಿಕೊಳ್ಳಲು ಕೂಡ ಆರೋಗ್ಯದಿಂದ ಜೀವನವನ್ನು ನಡೆಸಲು ಕೂಡ ನಮ್ಗೆ ಈ ರೇಖೆ ವಿದ್ಯೆ ನಮ್ಗೆ ಸಹಾಯವನ್ನ ಮಾಡುತ್ತೆ ರೇಖೆಯನ್ನು ಕಲಿಯುವುದರಿಂದ ನಮ್ಮ ಜೀವನದಲ್ಲಿ ಪ್ರಗತಿ ಆಧ್ಯಾತ್ಮಿಕವಾದಂತಹ ಹಾಗೆ ನಮ್ಮ ಯಶಸ್ಸಿನಲ್ಲೂ ಕೂಡ ನಾವು ಪ್ರಗತಿಯನ್ನು ನಾವು ಕಾಣಬಹುದಾಗುತ್ತೆ ನೀವು ಆಧ್ಯಾತ್ಮಿಕದ ಕಡೆಗೆ ಒಂದು ಹೆಜ್ಜೆಯನ್ನ ಇಟ್ಟರೆ ಆ ಪರಮಾತ್ಮ ನಿಮ್ಗೆ ಬೇಕಾದಂತಹ ಎಲ್ಲ ವಿಷಯಗಳನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತಾನೆ ಈ ರೇಖೆಯನ್ನ ಕಲಿಯುವುದರಿಂದ ನಮ್ಮ ಜೀವನದಲ್ಲಿ ಸುಖ ಶಾಂತಿ ಸಮೃದ್ಧಿ ಯಾವಾಗಲೂ ಕೂಡ ನಮ್ಗೆ ನೆಲೆಸಿರಲು ಸಾಧ್ಯ ಆಗುತ್ತೆ ಈ ರೇಖೆ ವಿದ್ಯೆಯನ್ನ ರಾತ್ರಿ ಪ್ರತಿ ದಿನ ಒಂಬತ್ತರಿಂದ ಒಂಬತ್ತು ಮೂವತ್ತರ ತನಕ ಈ ಒಂದು ವಿದ್ಯೆಯನ್ನು ನಿಮಗೆ ಕಲಿಸಿಕೊಡಲಾಗುತ್ತದೆ ಈ ಒಂದು ವಿದ್ಯೆಯನ್ನು ನೀವು ಕಲಿತಾಗ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ನೀವು ಪರಿಹಾರಗಳನ್ನು ನೀವು ಕಂಡುಕೊಳ್ಳಬಹುದಾಗಿದೆ ಹಾಗಾಗಿ ಎಲ್ಲರೂ ಕೊಡುಗೆ ಕೊಟ್ಟಿರುವಂತಹ ವಾಟ್ಸಪ್ ಲಿಂಪ್ನ ಮುಖಾಂತರ ಗ್ರೂಪ್ಗೆ ಜಾಯಿನ್ ಆಗಿ ಇನ್ನು ಹೆಚ್ಚಿನ ವಿಷಯಗಳನ್ನು ನೀವು ತಿಳಿದುಕೊಳ್ಳಬಹುದಾಗಿದೆ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಹೃದಯ ತುಂಬಿದ ಧನ್ಯವಾದಗಳು ಹರೇ ರಾಮ ಹರೇ ಕೃಷ್ಣ